ನಮಸ್ಕಾರ. ನಾನು ವೃತ್ತಿರಂಗಭೂಮಿ ಹಾಗೂ ಹಿರಿತೆರೆ ಕಿರಿತೆರೆಯ ಕಲಾವಿದೆ ಮಾಲತಿ ಶ್ರೀ ಮೈಸೂರಂತ ನನ್ನ ಹೆಸರು. ರಾಜು ತಾಳಿಕೋಟೆಯವರು ನನಗೆ ಬಹಳ ವರ್ಷಗಳಿಂದ ಪರಿಚಯ. ಅದು ಹೇಗೆ ಅಂದರೆ, ನಮ್ಮದೇ ಆದಂಥ ಶ್ರೀ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿ ಕಂಪನಿ, ಬಿ ಆರ್ ಅರ್ಶನಗೋಡಿ ಮಾಲೀಕರು. ಆ ಕಂಪನಿಯಲ್ಲಿ ಬಹಳ ವರ್ಷಗಳಿಂದ ಅವರಿಬ್ಬರು ದಂಪತಿಗಳು, ರಾಜು ತಾಳಿಕೋಟೆ ಹಾಗೂ ಅವರ ಹೆಂಡತಿ ಪ್ರೇಮ, ಇಬ್ಬರು ಕಲಾವಿದರಾಗಿ ಪಾತ್ರ ಮಾಡ್ತಾಯಿದ್ರು. ಅವರು ಹೆಚ್ಚು ಹಾಸ್ಯ ಪಾತ್ರ ಮಾಡ್ತಾಯಿದ್ರು. ಆವಾಗಿಂದ ನಾನು ಅವ್ರನ್ನ ನೋಡಿದ್ದೀನಿ. ತುಂಬ ಒಳ್ಳೆ ಹುಡುಗ, ಎಲ್ಲರನ್ನೂ ಬಹಳ ಹಚ್ಕೊಂಡು ಪ್ರೀತಿಯಿಂದ, ಬಹಳ ಗೌರವದಿಂದ ಎಲ್ಲರ ಜೊತೆ ಬೆರೆತಿದ್ದರು. ಮತ್ತು ಪ್ರೇಮ ಕೂಡ ಬಹಳ ಒಳ್ಳೆ ಹುಡುಗಿ. ಆದರೆ ಅವ್ರಿಗೆ ಇಷ್ಟು ಬೇಗ ಇಷ್ಟು ಬೇಗ ನಮ್ಮನ್ನೆಲ್ಲ ಅಗಲಿ ಹೋಗುವಂಥ ಸಮಯ ಬರುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಬಹಳ ಗಟ್ಟಿಮುಟ್ಟಿಯಾಗಿದ್ದರು. ಮತ್ತು ಅವರು ಕಲಾವಿದರು, ಮಕ್ಕಳು ಕಲಾವಿದರು, ಕಂಪನಿ ನಡೆಸ್ತಾ ಇದ್ದರು, ಸಿನಿಮಾಗಳಲ್ಲಿ ಪಾತ್ರ ಮಾಡ್ತಾಯಿದ್ರು. ಸಿನಿಮಾ ಕೆಲವು ಸಿನಿಮಾಗಳಲ್ಲಿ ಅವರು ನಾನು ಒಟ್ಟಿಗೆ ಪಾತ್ರ ಮಾಡಿದ್ವಿ. ನಮ್ಮ ಕಂಪನಿ ನಿಂತ ಮೇಲೆ ಎಲ್ಲ ಕಲಾವಿದರು ಅಲ್ಲೊಬ್ಬರು ಇಲ್ಲೊಬ್ಬರು ಆದರು. ಆದರೂ ಯಾವಾಗಲಾದರೂ ಒಮ್ಮೊಮ್ಮೆ ಭೇಟಿ ಆಗ್ತಿದ್ವಿ. ಆಗ ಕಂಪನಿಯಲ್ಲಿದ್ದಾಗ ಯಾವ ರೀತಿ ಗೌರವದಿಂದ ಒಂದು ಪ್ರೀತಿಯಿಂದ ಮಾತಾಡಿಸ್ತಿದ್ರು, ಈಗ ಭೇಟಿ ಆದಾಗಲೂ ಅದೇ ರೀತಿ ಒಂಚೂರು ಬದಲಾಗಿರಲಿಲ್ಲ, ಚೆನ್ನಾಗಿ ಮಾತಾಡಿಸ್ತಿದ್ರು. ಮತ್ತು ಅವರ ಕಾಮಿಡಿ ಪಾತ್ರ, ಸೊಸೆ ಹಾಕಿದ ಸವಾಲು ನಾಟಕದಲ್ಲಿ ಕುಡುಕನ ಪಾತ್ರ ಮಾಡ್ತಾಯಿದ್ರು. ಅದನ್ನು ತುಂಬ ಜನ ತುಂಬ ಇಷ್ಟಪಟ್ಟಿದ್ರು. ಅವ್ರ ಹೆಂಡತಿ ಪ್ರೇಮ ಅವ್ರ ಜೊತೆಲೇನೆ ಇಬ್ಬರು ಕಾಮಿಡಿ ಪಾತ್ರ ಮಾಡ್ತಾಯಿದ್ರು. ಮುಂದೆ ಬರ್ತಾ ಬರ್ತಾ ಕಲಿಯುಗದ ಕುಡುಕ ಅಂತ ಒಂದು ಸಿಡಿ ಮಾಡಿದರು. ಅದು ಎಲ್ಲ ಕಡೆ ತುಂಬ ಪ್ರಚಾರ ಆಗಿತ್ತು.
ಇಷ್ಟು ಗಟ್ಟಿಯಾಗಿದ್ದ ಮನುಷ್ಯ ಇಷ್ಟು ಬೇಗ ನಮ್ಮನ್ನೆಲ್ಲ ಅಗಲಿದ್ದು ಬಹಳ ಮನಸ್ಸಿಗೆ ನೋವಾಗುತ್ತೆ. ಯಾಕಂದರೆ ನಮಗಿಂತ ಚಿಕ್ಕ ವಯಸ್ಸಿನವನು. ನಾವಂತೀವಿ, ಸಾಕಪ್ಪ ಇಲ್ಲಿಗೆ ನಮ್ಮ ಜೀವನ, ಎಲ್ಲರ ಒಂದು ನೋವು ಸಾವು ನೋಡಿ ನೋಡಿ ನಮಗೆ ಬೇಜಾರಾಗಿದೆ, ನಮ್ಮನ್ನು ಬೇಗ ಕರ್ಕೊಂಡು ಬಿಡು ಅಂತ ನಾವು ಕೇಳ್ತೀವಿ. ಆದರೆ ಆತ ಕರ್ಕೋತಾ ಇರೋದು ಚಿಕ್ಕ ವಯಸ್ಸವ್ರನ್ನ, ಇನ್ನು ಮುಂದೆ ಬಾಳಿ ಬದುಕಬೇಕಾದವ್ರನ್ನ. ಅಲ್ಲ, ಸಾವು ನೋವು ಯಾರ ಕೈಲೂ ಇಲ್ಲ, ಎಲ್ಲ ಭಗವಂತನ ಕೈಲಿ. ಆದರೂ ಇಷ್ಟು ಚಿಕ್ಕ ವಯಸ್ಸಿಗೆ ಈ ರೀತಿ ಸಾವು ಬರಬಾರ್ದು, ಅದು ಮನ್ಸಿಗೆ ನೋವಾಗುತ್ತೆ. ಏನು ಹೇಳಬೇಕು, ಏನು ಮಾತಾಡಬೇಕು ಈ ವಿಷಯದ ಬಗ್ಗೆ ತೋಚ್ತಾನೇ ಇಲ್ಲ. ಏನಾಗಿದೆ ಅಂದರೆ, ನಮ್ಮ ಕಂಪ್ನಿಯಲ್ಲಿ ಅಷ್ಟು ದಿವಸ ಅವರು ಕೆಲಸ ಮಾಡ್ತಾ ಇದ್ದಿದ್ದು ಒಂಥರ ನಮ್ಮ ಕಂಪ್ನಿಯಲ್ಲಿ ನಮ್ಮ ಮಗನೇ ಇದ್ದಾಗೆ ಆಗಿತ್ತು. ಈಗಲೂ ಕಮತಗಿ ಕಂಪ್ನಿಯಲ್ಲಿ ದುಡಿದ ಎಲ್ಲರೂ ಒಂದು ಕುಟುಂಬದವರಿದ್ದಾಗೆ ಇದ್ದೀವಿ, ಅಷ್ಟೇ ಪ್ರೀತಿ. ಮುಖ ನೋಡೋಕ್ಕಾಗಲಿಲ್ಲ ಅಂದರೆ ಫೋನ್ನಲ್ಲಾರು ಮಾತಾಡ್ಕೊತ ಇರ್ತೀವಿ ಆಗಾಗ. ಆದರೆ ಎಲ್ಲೋ ಒಂದು ಕಡೆ ಇರ್ತಾರಲ್ಲ, ಆಗಾಗ ಮಾತಾಡಿಸ್ತೀವಿ ಅನ್ನೋ ನೆಮ್ಮದಿ ಇರುತ್ತೆ. ಈ ಥರ ಪರಿಸ್ಥಿತಿ ಬಂದಾಗ ಮನಸ್ಸಿಗೆ ಭಾಳ ನೋವಾಗುತ್ತೆ. ಅವರಿಗೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದಲ್ಲಿ ಪ್ರತಿಯೊಬ್ಬರಿಗೂ ಸಮಾಧಾನನ ದೇವರೇ ಕೊಡಬೇಕು. ಹೆಚ್ಚಿಗೆ ಏನೂ ಹೇಳೋಕ್ಕೆ ಆಗ್ತಾ ಇಲ್ಲ, ತುಂಬ ಬೇಜಾರಾಗುತ್ತೆ. ಒಂಥರ ನಮ್ಮನೇನೇ ಸಾವಿನ ಮನೆ ಇದ್ದಾಗೆ ಅನಿಸುತ್ತೆ. ನಾವು ನೀವೆಲ್ಲರೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳೋಣ. ಇದೆ ಇದೇ ಅವರಿಗೆ ನಮ್ಮ ನುಡಿ ನಮನ.